ಬೇ ಅವ್ವ ಬೇ, ಅದ ಬೇ ಅವ್ವ, ನಾ ಹೊರಗೆ ಹೋಗ್ತೀನಿ ಆಟ ಆಡೋಕ. ಬ್ಯಾಸರ ಆಗ್ತದೆ ಕೂತು ಕೂತು ರೂಮ್ನ್ಯಾಗ ನನಗ.
ಈಗ ಮಂಜೆ ಹೇಳಾಕತ್ ನೋಡ, ಮತ್ತೆ ಟ್ಯೂಷನ್ ಗಂಟೆ ಬಂದು ಕುಂದಿರ್ತಿಲ್ಲ ಈಗ ಸೀದಾ. ಒಂದ ರೂಮ್ ಬಿಟ್ಟು ಹೊರಗೆ ಹೋದೆ ಅಂದ್ರೆ ಮತ್ತೆ ನಿನ್ನ ಕಾಲ ಮುರಿತು ನೋಡ್ ಮತ್ತೆ ಹೇಳ್ತೀನಿ. ಸುಮ್ ಬಂದು ಇಲ್ಲಿ ಬಿದ್ದಿ ಉಳ್ಕೋತಿ ಮತ್ತೆ. ಒಂದ ಹೊರಗಡೆ ಹೋಗ್ ಮಗನಿಂದ ದೇವಸ್ಥ. ನಾ ಸುಮ್ ಉಳ್ಕೊ, ನಿನ್ ತಲೆ ನುಸಾಕತ್ತದ, ಸುಮ್ ಬಿಡು, ನಾನು ಹೇಳ್ತೀನಿ ನೋಡು ಮತ್ತೆ. ಒದ್ರಾಕ್ ಹೋಗ್ಬೇಡ.
ಅಜ್ಜಿ ಬಂದ್ಲು, ಅಜ್ಜಿ ಬಂದ್ಲು, ಅಜ್ಜಿ.
ಅಕ್ಕ ಮಂಜೆ, ನೀನು ನಿಮ್ಮ ರೂಮ್ ಬಿಟ್ಟು ಬಿಡ್ತೀರೇ ಇಲ್ಲಿ? ಇನ್ನ ಇಲ್ಲೇ ಇರ್ತೀರೇನು ರೂಮ್ನ್ಯಾಗ? ಹಾ, ನೀನು ಉಪವಾಸನ ಮಾಡ್ಬೇಕಂತ ಮಾಡ್ರೆ, ನೀನು ಉಪವಾಸ ಸತ್ಯಾಗ್ರಹ ಹಿಡಿಬೇಕಂತ ಮಾಡ್ರೆ, ನೀನು ನಿಮ್ಮವ್ವ ಇಬ್ರು ಸೇರಿ ಬರ್ರಿ. ಇನ್ ಸಾಕು, ಹಾಕಿದ್ದ ಆತದ, ಹೋಗಿದ್ದು ಹೋತ್, ಒಂದು ಮಾತು ಬರ್ತದ ಹೊಕ್ಕೈತ. ಅದ್ರ ಸಲುವಾಗಿ ಪರಿ ಮಾಡ್ಕೋತ ಕುಂದ್ರದ. ಏ ಸುಮ್ತಿ, ಸುಮ್ತಿ, ಎದ್ದೇಳ ಯವ್ವ, ಎದ್ದೇಳು. ತಿರುಗಿ ಹೊತ್ತು ಅಂತ ಎಷ್ಟೊತ್ತನ ಆತು ಮಾಡ್ತೀನಿ, ಎದ್ದೇಳಿಲ್ಲ. ಎದ್ದೇಳು, ಎದ್ದೇಳು, ಕೆಲಸ ಮಾಡಿ ನಡಿ, ಹೊಟ್ಟಿಗೆ ತಗೋ ನಡಿ ಒಂದಿಟ್ಟು. ಒಂದು ನಿನ್ನಿಂದ ರಾತ್ರಿಯಿಂದ ಏನೂ ತಿಂದಿಲ್ಲ ಮಾಡಿಲ್ಲ. ಬಾ, ನಾಷ್ಟ ಅದು ಮಾಡು ಬಾ.
ಎತ್ತಿರಿ, ನನಗೆ ನಾಷ್ಟ ಬೇಡ, ಏನೂ ಬೇಡ, ನನಗೆ ಹೊಟ್ಟೆ ಹಸು ಇಲ್ರಿ. ನನಗೂ ಒಂದಿಟ ಆರಾಮಿಲ್ರಿ, ಸುಸ್ತು ಸುಸ್ತು ಅನ್ಸಾಕತ್ತೈತ್ರಿ, ನಾ ಮುಕ್ಕೋತೀನಂತ್ರಿ.
ಮೊದ್ಲಿಗೆ ಎದ್ದರ ಕುಂದಿರ್ತಿಲ್ಲ, ನನ್ನ ಮಾತಿಗೆ ಕಿಮ್ಮತ್ತರ ಅದಿಲ್ಲ ಹೇಳು. ಈ ಮತ್ ಎದ್ದು ಕುಂದಿರ್ತೀನಿ ಅಂದ್ರೆ ನಿಂತ ಮಾತು ಹೇಳ್ತೀನಿ, ಇಲ್ಲಿಕ ಸುಮ್ ಎದ್ದು ಹೋಗಕ್ಕೆ ಹೋಗ್ತೀನಿ ಅಂತ ಕಡೆ.
ಅತ್ತರಿ, ನಿಮ್ಮ ಮಾತಿಗೆ ನಿಮ್ಮ ಮ್ಯಾಗ ಗೌರವ ಕಿಮ್ಮತ್ತಿದ್ದಲ್ಲಿನ ಇಲ್ಲದೇನ್ರಿ. ಇಲ್ಲಿಕ ನಿನ್ನೆ ಮಾತಾಡಿದ್ ರಗುಡ್ ಮಾತಾಡ್ತಿದ್ದೀನ್ರಿ ನಾನು ರೀ. ಹಾ ರೀ, ನಿನ್ನ ಒಂದಿಟ ನನ್ ಕಿಮ್ಮತ್ ಕೊಟ್ರೇನ್ರಿ ನೀವ್ ಯಾರೀ? ಉಸುರು ಎಲ್ಲಾರು ಆಕಿನ ಪರವಾಗಿ ವಹಿಸ್ಕೊಂಡ್ ಮಾತಾಡಿದ್ರಿ ನೀವು.
ಇವ ಅಲ್ಲವ, ನೀನು ಸೊಸಿನ ಆಕಿನೂ ಸೊಸಿನ. ನನಗೆ ನೀ ಏನು ಹೆಚ್ಚಲ್ಲ, ಆಕೇನು ಕಮ್ಮಲ್ಲ. ಯಾರ ಕಡೆ ತಪ್ಪಿರ್ತೈತೆ ನೋಡು, ಅವ್ರ ಕಡೆ ಮಾತಾಡ್ತೀನಿ. ಅಣ್ಣಾಕರ ಏನು ಅಂದದ್ ನಿನಗೆ ನಿನ್ನೆ? ಆ ಆಕಿಗೆ ಮಾಲ್ತಿಗೆ ಹಂಗಂದಿ, ಮಾಲ್ತಿಗೆ ಹಂಗಂದ್ರೆ ಪೆಟ್ಟಾಗುತ್ತ ಅಂತಂದು ಗೊತ್ತಾಗಲ್ಲ ನಿನಗೆ? ಇದು ನೀ ಅಂದಿದ್ ಮಾತು ನೋಡಿದ್ರೆ ಮಾಲ್ತಿ ಹಾಸು ಹಚ್ಕೊಂಡ್ ಮುಕ್ಕೋಬೇಕು. ಆದ್ರೆ ಆಕಿ ಪಾಪ ಎದ್ದು ಇರಲಾಕ್ ಬಿಡು ಅಂತಂದು ಆಕಿ ಕೆಲಸ ಮಾಡಾಕ ಓಡಾಡಿ.
ಅಲ್ರಿ ನೋಡ್ರಿ, ಈಗಾದ್ರೂ ಸದ್ಯಕ್ಕ ನೀವು ಆ ಸ್ವಸ್ಥರ ಪರವಾಗಿ ನನ್ನ ಪರವಾಗಿ ಒಂದಿಟ ಮಾತಾಡಿದ್ರೆ ಹಂಗಂದ್ ನನ್ನ ಮಗ್ಗು ಹೊಡೆದಿದ್ ತಪ್ಪಲ್ಲ ಅನ್ರಿ ಆಕಿ? ಹಾ ಹೇಳ್ರಿ ನೀವು. ನಾ ಮಾಡಿದ್ ಹೆಂಗ್ ತಪ್ಪ ಅಂತಂತೀರಿ ನೋಡ್ರಿ. ಮತ್ತೆ ಆಕಿ ನನ್ನ ಮಗು ಹೊಡೆದಿದ್ ತಪ್ಪ ಅಂತಂದ್ ಯಾಕೆ ಹೇಳ್ರಿ ನೀವು ಅಲ್ಲಿ? ನಿಮಗ ನಾವೇನೇನು ಅಲ್ಲ ರೀ, ಯಾಕಂದ್ರೆ ನನ್ ಗಂಡ ದುಡಿದಿಲ್ಲ ಮಾಡುದಿಲ್ಲ, ಹಂಗಾಗಿ ನಮಗ ಈ ಮನ್ಯಾಗ ಕಿಮ್ಮತ್ತೆ ಇಲ್ಲಾರ್ದಂಗ ಆಗೈತೆ ಒಟ್ಟ.
ನೋಡಗ ಸುಮ್ತಿ, ಇಟ್ಟಿದ್ದು ನೋಡ, ಸುಮ್ ಸುಮ್ಕೆ ಸಿಟ್ಟಿಗೆ ಬರಾಕ್ ಹೋಗ್ಬೇಡ. ನಿನಗೇನು ಅಂದಿಲ್ಲ ಆಡಿಲ್ಲ ಯಾರು. ಆ ಯಾಕೆ ಹೊಡೆದಿದ್ ತಪ್ಪದ. ಇವರು ಕಿತ್ಬಿ ಮಾಡಬಾರ್ದಾಗಿತ್ತು. ಮತ್ತು ತುಟ್ಟಿ ಸಾಮಾನು ಇರ್ತಾವು, ಮಾಡ್ತಾವ, ಮತ್ತು ಅವ್ರಿಗೆ ಸಿಟ್ಟು ಬರೋದ ಅಲ್ಲದು. ಸಿಟ್ಟು ಬಂದು ಯಾಕೇನು ಭಾಳ ಹೊಡೆದಿಲ್ಲ, ಒಂದೇಟ ಹೊಡೆದ ತಗೋ. ಹಾ, ನೀನು ಹೊಡಿತಿದ್ದಿಲ್ಲ ಸಿಟ್ಟು ಬಂದ್ರೆ? ನೀನು ನಿಮ್ಮ ಮಕ್ಳಿಗೆ ಹೊಡಿತಿಲ್ಲ? ಹಾ, ಏನ್ರ ಕಿತ್ಬಿ ಅದು ಮಾಡಿದ್ರೆ ಹೊಡಿತಿಲ್ಲ? ಯಾಕೆ ನಂಗೆ ಒಂದೇಟ ಹೊಡೆದಾಳ, ಅದ್ರೊಳಗೆ ಏನದ?
ಹಾ, ಅದ್ರೊಳಗೆ ಏನದಂತಂದ್ ಹಂಗ ಅಂತೀರಲ್ರಿ. ಮತ್ ಹುಡುಗರಿದ್ದ ಮನ್ಯಾಗ ಇದು ಆಗುದ ಮಾಡುದ ಅದು ರೀ. ಹಾ, ನಂದು ಒಂದ್ ಕಳ್ ತಾಯಿ ಕಳ್ ಇರ್ತೈತೆ. ನಾ ಒಂದ್ ಹೊತ್ತು ನನ್ನ ಮಗು ಹೊಡೆದ್ರು ಹೊಳ್ ಹತ್ತು ಕರ್ಕೋತೀನಿ ರೀ, ಹತ್ತು ಕರ್ಕೋತಾನ್ರಿ ನನ್ನ ಮಗುಗ? ಹಾ ರೀ, ನನ್ನ ಕಳ್ ಚುರುಕನ್ನಂಗ ನನ್ನ ಆಕಿನ ಕಳ್ ಚುರುಕ್ ಅನ್ನತ್ತೇನ್ರಿ? ಹೆಂಗ್ ಮಾತಾಡ್ತೀರಲ್ರಿ ಎತ್ತೀರ ನೀವ ತಿಳಿದೋರಾಗಿರಿ.
ಅಂದ್ರೆ ನೀ ನಿನ್ ಮಾಲ್ತಿಗೆ ಅಂದಿದ್ ಮಾತು ಬರೋಬ್ಬರಿ ಅದನ ಅದು? ಹಾ, ಏನ್ ಚಂದ ಮಾತಾಡ್ದಕ್ಕೀಗ ನಿನಗೆ ಮಕ್ಳಾಗಿಲ್ಲ, ಅದಕ್ಕೆ ನಿಂಗೆ ಗೊತ್ತಿಲ್ಲ ಅಂತತಿ. ನಿನಕಿಂತ ಹೆಚ್ಚ ಆಕಿ ಸಾಕ ಮಂಜಿನ.
ಹಾ, ಆಕಿ ಉಣ್ಣುದು ತಿನ್ಸುದು ಅಕ್ಕಿ ಮಾಡಕ್ಕಿ ಮಟ್ಟಕ್ಕಿ ನೀ ಎಲ್ಲಿ ಮಾಡ್ತಿದ್ದಿ? ಇಟ್ಟಿದ್ದ ನಾ ನಿನಕಿಂತ ತಾಯಿ, ನೀ ತಾಯಿ ಆಗಿಲ್ಲ, ಅಕ್ಕಿ ತಾಯಿಗಳ ನಿಂಗೆ ಮಂಜುಗ. ಆದ್ರಕಿ ನಿನ್ ಅಂಥದ್ದೊಂದು ಮಾತು ಅಂದಕಿಗೆ. ಆಕನು ನೀ ಹಂಗ ಅಂದಿ ಮಾಡಿ ಅಂತಂದು ಹಾಸು ಹಚ್ಕೊಂಡ್ ಮುಕ್ಕೋಬೇಕಿತ್ತಲ್ಲ ಆಕಿ. ಆಕೆ ಹಂಗೆ ಮಾಡಿದ್ಲನು ಮುಂಜಾನೆ ಎದ್ದು ನಿನ್ನ ಆಗಿದ್ದ ಆಗೋಲ್ಯಾಕಂತಂದು ಬಿಟ್ಟು ಇವತ್ತು ಮುಂಜಾನೆ ಎದ್ದು ಕೆಲಸ ಮಾಡಾಕತ್ತ ಆಕಿ. ನಿನ್ನಂಗೆ ಮಾಡಿಲ್ಲ ಆಕಿ ಮಾಲ್ತಿ.
ಏನ ಯಾಕಿನ್ ಸಾಕಂತ ಹೇಳಿದ್ನೇನ್ರಿ? ನಾನು ಇರಲ್ಲ ಬಿಡು, ಆಕಿಗೂ ಮಕ್ಳು ಇಲ್ಲ ಏನೂ ಇಲ್ಲ, ಕೈಯನ್ ಕಸ್ಕೋಬಾರ್ದು ಮಾಡಬಾರ್ದು ಅಂತ ಸುಮ್ಮಿದ್ದೀನ್ರಿ. ನನಗೇನು ಹಡ್ದಿನಂತ ಅಂದ್ಮ್ಯಾಗ ಆಕಿ ಅದಕ್ಕೆ ಉಣ್ಸುದು ತಿನ್ಸುದು ನನಗೆ ಗೊತ್ತಿರ್ತಿದಿಲ್ಲೇನು? ನಾ ಉಣ್ಸುದು ತಿನ್ಸುದು ಮಾಡ್ತಿದ್ದೆ. ಇದನ್ನೇನು ಹೇಳಕ್ ಹೋಗ್ಬೇಡ್ರಿ ಅತ್ತಿ ನೀವು ನನಗೆ. ನೀವು ಬರೇ ಮಾಲ್ತಿ ಹಾಕೊಂಡ್ ಸಪೋರ್ಟ್ ಮಾಡ್ಕೊಂಡು ಈಗ ಬಂದು ಸೊಸ್ತಿ ನಾ ಸಪೋರ್ಟ್ ಮಾಡ್ಕೊಂಡು ಮಾತಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಸೊಸ್ತರು ಒಂದೇ ಒಂದೇ ಹೆಂಗೈತಿ ನೋಡಿ, ಅದ್ರ ತಕ್ಕಂಗ ನೀವು ಇರೋದು ಕಲೀರಿ. ಈ ರೀತಿ ದಿನ ಇದ್ದಂಗ ಈ ಸುಮ್ತಿ ಇನ್ ಮುಂದೆ ಇರುದಿಲ್ರಿ. ನಾ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ದು ಹೋಗೋದಕ್ಕೆ ಹಡ್ದಿಲ್ಲ ಹಡ್ದಿಲ್ಲ ಅಂತ ಹೇಳಿನಿ, ಅದ್ರೊಳಗೆ ಏನದ್ರಿ?
ಏನು ಆಗ ಏನ ಅಂದಲ್ಲಿ ನೀನು? ನನ್ನ ಗಂಡ ದುಡಿದಿಲ್ಲ ಮಾಡುದಿಲ್ಲ, ಅದಕ್ಕೆ ನಿನಗೆ ಕಿಮ್ಮತ್ ಕೊಡುದಿಲ್ಲತ್ತ. ಹಂಗ ನಂಗಿತ್ತಂದು ಯಾವಾಗ ಮಾಡ್ತಿದ್ದೆ ನಾನು? ಯಾರಿಗೆ ಆ ಮನ್ಯಾಗ ಭೇದ ಭಾವ ಇಲ್ಲದು ತಿಳ್ಕೊ ಮೊದಲು ಒಂದಿಟ್ಟ. ಹಾ, ಬಂಗಾರದ ಏನ್ರ ನೆಕ್ಲೆಸ್ ಮಾಡಿಸ್ಬೇಕಂತ ನಿನಗೆ ಮಾಡಿಸ್ತಿದ್ದಿದ್ದಿಲ್ಲ, ನಿನ್ನ ಗಂಡ ದುಡಿದಿಲ್ಲ ಮಾಡಿಲ್ಲ ಅಂತಂದು. ಉಸುರಿಗೆ ಹ್ಯಾಂಗೆ ಮಾಡ್ಸೇನೋ ನಿನಗೂ ಹಂಗೆ ಮಾಡ್ಸೇವಿ. ಯಾರೋ ಒಬ್ರ ಹತ್ತಾರ ನನಗೆ ನಿನ್ನ ಗಂಡ ದುಡಿದಿಲ್ಲ ಮಾಡುದಿಲ್ಲ ಅಂತಂದು. ನಿಂದು ನೀನ ಭ್ರಮೆ ಯಾಕೆ ಒಳಗಿರ್ತಿ ನೀನು? ನಿಂದು ನೀನ ತಿಳ್ಕೊಂಡು ಮಾಡಿ ಎಲ್ಲರ ಮ್ಯಾಗ ಯಾಕೆ ಗೂಬೆ ಕುಂದಿರ್ತೀನಿ ನೀನು ಸುಮತಿ? ಹಾ, ನಿನ್ ನೀನ ಅನ್ಕೊಂಡ್ ಮತ್ತೆ ನಮ್ಮ ಮ್ಯಾಗ ಗೂಬೆ ಕುಂದಿರ್ಸಿದ ಇದೇ ಆದ್ ಲೆಕ್ಕ.
ಅಲ್ರಿ ನೀವು ಮಾಡೋದೆಲ್ಲ ಈಗ ಹಂಗ ಆಗಕತ್ತೈತ್ರಿ. ಮತ್ತದು ಮತ್ತವ್ರು ಮಾಲ್ತ್ಯಾಗ ಗಂಡ ಮತ್ ಮಾಮಾರ್ ದುಡಿತಾರ ಮಾಡ್ತಾರ, ಮತ್ತವ್ರಿಗೆ ಒಂದ್ ಬ್ಯಾರೆ ಇರ್ತೈತಿ. ಮತ್ತೆ ನಾವ್ ದುಡಿಯಾರಲ್ಲ ಮಾಡಿರಲ್ಲ ನಮ್ ಗಂಡದವ್ರು. ಹಂಗಾಗಿ ನಮ್ ಪರವಾಗಿ ಯಾರು ಮಾತಾಡ್ತಾರ ಹೇಳ್ರಿ? ನಮ್ ಪರವಾಗಿ ಯಾರು ಮಾತಾಡೋದಿಲ್ರಿ. ನನ್ ಗಂಡನ ಮಾತಾಡೋದಿಲ್ಲ ಅಂತಂದ್ಮ್ಯಾಗ ನೀವರ ಯಾಕೆ ಮಾತಾಡ್ತೀರಿ ಹೇಳ್ರಿ ನಮ್ ಪರವಾಗಿ? ನಾ ಸುಮ್ ಬೇಕು ಬಿಟ್ಟಿರಿ ಮನ್ಯಾಗ್ರಿ.
ನೋಡು, ಆತ್ರ ಕೈಯಾಗ ಬುದ್ಧಿ ಕೊಡಾಕ್ ಹೋಗ್ಬೇಡ ಸುಮ್ತಿ. ಆ ಯಾರು ಏನು ತಿಳ್ಕೊಂಡಿಲ್ಲ ಮಾಡಿಲ್ಲ, ನಿನ್ನಟ್ಟಕ್ಕೆ ನೀನ ತಿಳ್ಕೊಂಡು ಯಾರ ಮ್ಯಾಗೂ ಗೋಬೆ ಕುಂದ್ರಸಕ್ ಹೋಗ್ಬೇಡದು. ಹಾ, ಇಟ್ಟಿದ್ದಿದ್ದು ಇಟ್ಟು ಮಾಡಿದ್ರೊಳಗ ಸಂಸಾರ ಕೆಡಿಸ್ಕೊಳಕ್ ಹೋಗ್ಬೇಡ, ಎಲ್ಲ ಚಂದ ನಡ್ಯಾಕತೈತಿ. ಹಾ, ಇಟ್ಟು ಮಾಡಿ ಹಠ ಮಾಡಿ ಜಿದ್ದೆ ಮಾಡಿ ಏನು ಸಾಸಾಕದಿ ಹೇಳಿ ನೀನು?
ನಾ ಏನ್ ಹಠ ಜಿದ್ದು ಮಾಡಿಲ್ರಿ ಅತ್ತೀರಿ. ನೀವೆಲ್ಲಾರು ಮಾಡೋದಕ್ಕ ನಮಗೂ ಸಿಟ್ಟು ಬರ್ತದ್ರಿ ಅದು. ನೀವೆಲ್ಲಾರು ಮಾಡೋದು ಹಂಗೆ ಮಾಡಾಕತ್ತೀರಿ ನಮಗ. ಹಂಗನ ನಮಗೂ ಹಂಗ ಅನ್ಸತ್ರಿ ಅದು.
ಈಗ ಜಡಿ ಇದ್ದ ಮ್ಯಾಗ ತೊಡಕಿರುವ ಮಾಡುವವು ಇಟ್ಟು ಕೂಡದೇವಂತ ಒಂದು ಮಾತು ಬರ್ತದ, ಒಂದು ಮಾತು ಹೋಗುತ್ತಾ ಮಾಡುತ್ತದು. ಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಾವ ನಾವು ಅದೇ, ಯಾರೇ ಇಲ್ಲ ಇಲ್ಲಿ ಬೇರೆ ಹೊರಗೆ ನೋಡ್ಸೋದಕ್ಕೆ ಯಾರೂ ಇಲ್ಲ. ನೀವ ನೆಗ್ಯಾನಿ ಮಕ್ಕಳು ಮಾಡು ನಾಯ ನೀವ ತಿರಕಿ ನಾಯಿ ಗುರಿಗೆ ಹೋಗಕ್ಕೆ ನಾನು. ನೀವ ನೀವ ಚಂದ ಇದ್ರೆ ಚಲೋ ಅಲ್ಲ. ಈ ನಾಲ್ಕು ಮಂದಿ ಕಡೆ ಹೆಂಗೆ ಅನ್ಸ್ಕೋದ್ರು ನೋಡುವ, ನೆಗ್ಯಾನಿ ಮಕ್ಕಳು ಇದ್ರೆ ಹಿಂಗೆ ಇರ್ಬೇಕು ನೋಡಿ, ಇವ್ರ ಹೆಂಗೆ ಇರ್ಬೇಕು ನೋಡುವ, ಸಕ್ಕು ಬಸ್ ಅಷ್ಟರು ಎಷ್ಟು ಹೊಂದಾಣಿಕೆಯಿಂದ ಅದಾರ ಮಾಡ್ಯಾರ ಅಂತಂದು ಊರ್ ಮಂದಿನ ಮಾತಾಡ್ಕೋತದ. ನೀವೇ ಹಿಂಗಿದ್ದವ್ರು ಹಿಂಗೆ ಜಗಳ ಮಾಡ್ಕೋತ ಕೂತ್ರೆ ಏನ್ ಸರಿ ಅನ್ಸೈತವ?
ಅಲ್ರಿ ಅತ್ತೀರಿ, ನಾನು ಮತ್ತೆ ಇಟ್ಟು ದಿನ ನನ್ನ ಅಕ್ಕ ತಂಗಿರ್ಕಿಂತ ಹೆಚ್ಚು, ನನ್ನ ಅಕ್ಕ ತಂಗಿರ್ಕಿಂತ ಹೆಚ್ಚು ಅಂತಂದು ಹೊಂದಾಣಿಕೆಗೆ ಹೋಗ್ತಿದ್ನಿಲ್ರಿ ನಾನು. ಯಾರಿಗಾರ ಏನ್ರ ಅಂದಿನ್ರಿ ಮಾಡೀನ್ರಿ ನಿಮ್ಗೂ ಗೊತ್ತೈತ್ರಿ. ನೀವು ಹೆಂಗೆ ಹೇಳ್ತೀರಿ ನೋಡಿ ಹಂಗೆ ಕೇಳೇವಿ ಮಾಡಿವಿ. ಮತ್ತೀಗ ನೀವು ನನ್ನ ಪರವಾಗಿ ಆಕಿ ಬಂದಕ್ಕಿದ್ರಿ, ಆಕಿ ಈಗ ಬಂದಾರ್ರಿ ನಿನ್ನೆ ಮೊನ್ನೆ ರೀ. ನೋಡಿ ನಾ ಈ ಮನೆ ನಡ್ಯಾಕತ್ತೆ ಎಷ್ಟು ವರ್ಷ ಆತ್ರಿ? ಮತ್ತೆ ಅಕ್ಕಿನಿದ್ರಿ ನೀವು ಎಲ್ಲಾರು ಸೇರಿ ನನ್ನ ಬಿಟ್ಟು ಕೊಡ್ತೀರಿ ಮಾಡ್ತೀರಿ ಅಂತಂದ್ರ ಆ ಮೈಲಿನ ಸದ್ಯಕ್ಕೆ ನಾನು ಹೊಳೆ ಮಾತಾಡಿದೇನ್ರಿ. ನನಗೆ ಏನು ಕಿಮ್ಮತ್ತು ಉಳಿತೈತಿ ಹೇಳ್ರಿ ಅತ್ತಾರೆ ನೀವು. ನೀವಂದ್ರಿ ಅನ್ಸ್ಕೋತೀನಿ ಅಂತ ಉಸುರು ಅಂದ್ರೆ ನನಗೆ ಹೆಂಗ್ ಅನ್ಸುತ್ತೆ ಹೇಳ್ರಿ? ಒಂದ್ ಲೀಟ್ರ್ ಆಕಿ ಹಾಕೋದು ಮರ್ಯಾದೆ ಕೊಡ್ತಾಳ್ರಿ.
ಈ ಚಿಮ್ನಿದ ಕೆಲಸ ಅಂತದ ಬಿಡ, ನಾ ಚಿಮ್ನಿ ತೊಗೊಂಡು ಏನು ಮಾಡ್ತೀನಿ ನೀನು? ಅದಕ್ಕೆ ಹೆಂಗೆ ಮಾತಾಡ್ಬೇಕು ಏನಿಲ್ಲ ಅಂತಂದು ಗೊತ್ತಾಗಲ್ಲ ನನಗೆ. ಅತ್ತೆ ಅಂತ ಅನ್ನೋದಿಲ್ಲ, ಅಂಟಿ ಅಂಟಿ ಅಂತ ಅಂತ ನೋಡಿ ಇಲ್ಲದು. ಅದಕ್ಕೆ ತಿಳುವಳಿಕೆ ಸೀಟೆ ಬೆಳೆದೈತಿ ಮಾಡೈತಿ. ಹಳ್ಳಿ ಪದ್ಧತಿ ಏನೂ ಗೊತ್ತಿಲ್ಲ ಮಾಡಿಲ್ಲ. ಅದಕ್ಕೆ ಅನ್ನೇಯವ್ವ ಇವನಿಗೆ ಸುಕೇಶಾಗ ಹೊಡ್ಕೊಂಡೆ, ಬೇಡ ಯಪ್ಪ ಬೇಡ, ಆಕಿ ನಮ್ಮ ಮನೆಗೆ ಹೊಂದಾಣಿಕೆ ಆಗಲ್ಲ ಬೇಡ ಅಂತಂದ್ರು. ಮಾಡ್ಕೋತೀನಿ ಮಾಡ್ಕೋತೀನಿ ಅಂತಂದ. ನೀವು ಉಸುರು ಸೇರಿ ಇವರ ಉಸುರು ಸೇರಿ ಹ್ಞೂ ಅನ್ ಹ್ಞೂ ಅನ್ ಅಂತಂದು ಒಪ್ಸಿದ್ರು. ಈಗ ನೋಡಿ ನಮ್ಮಲ್ಲಿ ಜಗಳ ಹತ್ತಿಟ್ಟದ. ಹೋಗಲಕ್ ಬಿಡು, ಆಕಿನೂ ಸಾವಕಾಸ ನಮ್ಮ ಮನೆಗೆ ಹೊಂದಾಣಿಕೆ ಅಕ್ಕ ಮಾತ ತಲೆ ಕೆಡಿಸ್ಕೋಬೇಡ. ನಿನ್ನೆದ್ದ ಇನ್ ಸಾಕು.
ಅಜ್ಜಿ, ನಂಗೆ ಹೊಟ್ಟೆ ಹಸಿಯಾಕತ್ತೈತೆ ಬಾಳ. ನಡಿ, ನಂಗೆ ನಾಷ್ಟ ಹಾಕೊಡು. ಅವಾಗ ಅವಾಗ ಸುತ್ತಿ ಹೇಳಕತ್ತೀನಿ, ಹೊಟ್ಟೆ ಬಿಡಲ್ಲ. ರಾತ್ರಿ ಊಟ ಮಾಡ್ತೀನಿ ಅಂದ್ರೆ ಹೊಟ್ಟೆ ಬಿಡ್ಲಿಲ್ಲ. ನಡಿ ಅಜ್ಜಿ, ನಂಗೆ ಹೊಟ್ಟೆ ಭಾಳ ಹಸಿಯಾಕತ್ತೈತೆ.
ಜನ ಹಟ್ಟೆ ಸುಮಾರು ನಿಂದಿರ್ತಿಲ್ಲ, ನಿಂದೊಂದು ಚಿಂತೆ ನೋಡು, ಕೂಳಿನ ಚಿಂತೆ. ಏನಾರ ಕೂಳ್ ಗೀಳ್ ಕಂಡೇ ಇಲ್ಲ ಕಡಿ. ಆ ನಿಮ್ಮಪ್ಪರ ಅಂತವ, ನೀರ ಇಂತವ. ನನಗತ್ರ ಸಾಕು ಸಾಕಾಗೈತೆ ನೋಡಿ. ನಮಗತ್ರ ಮನ್ಯಾಗ ಹತ್ರ ಒಂದಿಟ್ಟು ಕಿಮ್ಮತ್ತಿಲ್ಲ, ಮನ್ಯಾಗ ಕಸದರಿಗೆ ಕಿಮ್ಮತ್ತ. ಅದಕ್ಕಿಂತ ಹತ್ತತ್ತಾಗ ಈ ಮನ್ಯಾಗ ಅಂತದ್ರೊಳಗೆ ಒಂದು ಒಂದೊಂದು ಕೂಳು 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 ಅಂತಂದು ನೀ ಬಾಯ್ ಅಂತ ಸುಮ್ ನಿಂದಿರ್ತೇ ನೀನು ಒತ್ತ ಒದ್ ಬಿಡ್ತೀನಿ ನೋಡಿ, ಮತ್ತೆ ಹೇಳ್ತೀನಂತ.
ಏ ಸುಮತಿ, ಸರಿತಿಲ್ಲ ಕಳಿ, ಹುಡುಗನ ಕೊಡ್ತಿ? ಎಲ್ಲಾರು ಸಿಟ್ಟು ಹೋಗಿ ಹುಡುಗನ ಮ್ಯಾಗ ಹಾಕಾಕ್ತಿ? ಆ ಸರಿ ಕೈ ಶಾನೆ ಕೈ ಕುಂದ್ರ ಬಾಯಿಂಗ. ಗಪ್ಪ ಯಪ್ಪ ಗಪ್, ಅದಕ್ಕೆ ಅತ್ತಿ ಅಳಾಕೋಬೇಡ, ಸುಮ್ಮರು. ಬಾಯ್ ನನ್ನ ಕಡೆ ಬಾಯ್ಕೆ ಹಂಗೆ ಹಂಗ ನಿಮ್ಮ ಅವ್ಗ ತಲೆ ಕೆಟ್ಟೈತಿ, ಅದಕ್ಕೆ ಹಂಗೆ ಮಾಡ್ತಾ. ಅರೆ ಹುಡುಗರ ಮ್ಯಾಗ ಹೊಡಿತೆ ಹೊಡಿದೆ, ಎಲ್ಲಿದಾರ ಸಿಡ್ತಾನೆ ಎಲ್ಲಿದಾರ ಹಾಕೋದು ಒಟ್ಟೆ. ಬುದ್ಧಿಗೆಡೆ ಬುದ್ಧಿಗೆಡೆ ಒಯ್ದ ಕಡಿ.
ಮತ್ತೇನ್ ಮಾಡಿದ್ರಿ? ಮತ್ತೆ ನಮ್ಮ ಮಕ್ಕಳನ್ನ ನಾವು ಹೊಡ್ಕೋಬೇಕಲ್ರಿ. ಸಿಟ್ಟು ಬಂದ್ರೆ ಯಾರಿಗೆ ಏನೋ ಅನ್ನಕತ್ರ ಆಗೋದಿಲ್ಲಲ್ರಿ. ನಮ್ದ ವಸ್ತು ಸುದ್ದಿಲ್ಲ ಅಂದ್ರೆ ಯಾರಿಗಂದ್ರೆ ಏನ್ ಮಾಡೋದು ಹೇಳ್ರಿ.
ನಾ ನಿನಗೇನು ಹೇಳಾಕತ್ತೀನಿ ತಂಗಿ? ಆ ನಿನಗೆ ಇಟ್ಟೋತನ ಸಮಾಧಾನದಿಂದ ಹೇಳಿದಾಯ್ತು, ಎಲ್ಲ ಆತು. ಮತ್ತೆ ಎಲ್ಲ ಸಿಟ್ಟು ಹೋದ ಹುಡುಗನ ಮ್ಯಾಗ ಯಾಕೆ ಹಾಕಾಕತ್ತಿ ನೀನು? ಆ ಇದು ಕೊಡ್ತೀಯ ಹುಡುಗಗ? ಇದು ಉಪವಾಸ ಇರು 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 ಅಂತಂದು ಎಟ್ಟೊತ್ತಿರ್ಬೇಕದು. ನೀರು ನಿನ್ ದಿನ ನಿನಗುನ ಉಪವಾಸ ಇರು ಆಸೆ ಐತೆ, ಇನ್ನೊಂದು ಸ್ವಲ್ಪ ದಿನ ಉಪವಾಸ ಇರು ನೀನು. ನಿನಗೆ ತಿಳಿಸಿ ಹೇಳಿದಾಯ್ತು ಮಾಡಿದ್ದಾಯ್ತು, ಹುಡುಗನ ಕರ್ಕೊಂಡು ಹಾಕಿನಂತ ಬಿಡು ನೀನು. ನಿನಗೆ ಏನು ನಿನ್ನ ತಲೆಯಾಗ ಹೆಂಗೆ ತಿಳಿತೈತೆ ನೋಡಿ, ಹಂಗೆ ಮಾಡ್ಕೊತ ಹೋನಿ.
ಆಯ್ತು, ಮತ್ತೆ ನನಗೂ ಸಿಟ್ಟು ಬರಲ್ಲ ಹೇಳ್ರಿ. ಮತ್ತೆ ಹಿಂಗೆಲ್ಲ ಮಾಡಿದ್ರೆ ಮತ್ತೆ ನನಗೆ ಹೆಂಗ ಅನ್ಸುತ್ತೆ ಹೇಳ್ರಿ. ಮತ್ತೆ ನಾನು ಎಟ್ ಎಟ್ ಚಂದ ಎಲ್ಲಾರ ಜೊತೆ ಹೊಂದಾಣಿಕೆ ಆಗಿದ್ದೆ, ಮಾಡಿದ್ದೆ. ನಮ್ಮ ಸ್ವಂತ ಅಕ್ಕ ತಂಗಿಯರ್ಕಿಂತ ಹೆಚ್ಚು ಹಚ್ಕೊಂಡಿದ್ದೆ, ಮಾಡಿದ್ದೆ. ಉಸುರು ಸೇರಿ ನೀವು ನನಗ ಬೈದ್ರಿ ಮಾಡಿದ್ರೆ ಮತ್ತೆ ಅವಾಗ ಹೆಂಗ ಅನ್ಸುತ್ತೆ ಹೇಳ್ರಿ ಅಕ್ಕಾರಿ ನೀವು? ಹಾ ರೀ, ಬರೀ ನಾ ಮಾಡಿದ ತಪ್ಪು ಅಟ್ಟ ಅಂತ ಹೇಳಕತ್ತೀರಿ, ಮತ್ತೆ ನೀವು ಉಸುರು ಮಾಡಿದ ತಪ್ಪು ನಿಮ್ಗೆ ಕಣ್ಣೊಳಗೈತ್ರಿ ಅದು ರೀ.
ಅದಕ್ಕೆ ನಾ ಏನು ಹೇಳಾಕತ್ತೀನಿ, ಆಗಿದ್ದು ಆಗ್ಯದವ, ಹೋಗಿದ್ದು ಹೋಗ್ಯದ. ನಮ್ಮ ಕಡೆಯಿಂದನೂ ತಪ್ಪಾಗ್ಯದ, ನಿನ್ನ ಕಡೆಯಿಂದನೂ ತಪ್ಪಾಗ್ಯದ. ಈಗ ಬಿಡು ಅದನ್ನ, ಮುಂದಾಗೋದು ವಿಚಾರ ಮಾಡಮ್ಮ ಆತ್. ನಾನು ನಿನಗೆ ಆಗ ಸುಟ್ಟು ಅದೇ ಹೇಳಾಕತ್ತೀನಿ ನಿನಗೆ ಸುಮ್ತಿ, ಅರ್ಥ ಮಾಡ್ಕೋ ಇನ್ನ. ಆ ಮುಂದೆ ನಿನಗೆ ಆಕಿ ಏನ್ರ ಅಂದ್ರೆ ನಾ ಇರ್ತೀನಂತ ನಡಿ ಈಗ. ಇದರಲ್ಲೇ ಹಠ ಹಜ್ಜಿದ್ದು ಬಿಟ್ಟಿನ ನಡಿ, ಕೆಲಸ ಮಾಡಿ ನಡಿ, ಒಂದಿಟ್ಟು ಹೊಟ್ಟಿಗೆ ತಿನ್ನು ಮಾಡು. ಆ ಹುಡುಕ್ ಬುದ್ಧಿ ಅದ, ಅವಕ್ಕೂರ್ ಮಾತು ತಿಳ್ಕೊಂಡು ಎಲ್ಲಿ ಜಗಳಕ್ಕೆ ಹೋಗುದೇವ?
ಆಯ್ತು ತೋರಿತ್ರಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾ ಈಗ ಇದು ಮಾಡಾಕತ್ತೀನಿ. ಮತ್ತೆ ನನಗೆ ಏನ್ರ ಕ್ಯಾನ್ಲ ಅಂದ್ರೆ ಮತ್ತೆ ಚಿಮನ್ರಿ, ಮತ್ತೆ ಅದಕ್ಕೆ ನೀವೇ ಜವಾಬ್ದಾರಿ ನೋಡ್ರಿ. ಅವಾಗೂ ಏನ್ರಿ ಇವತ್ತು ಹಿಂಗೆ ಮಾಡಿರಲ್ರಿ, ಈಗ ಮಾಡ್ದಂಗೆ ಅವಾಗೂ ಹಂಗ ಮಾಡಿದ್ರೆ ಮತ್ತೆ ನಾ ಅಂತ್ರಿ ಮನ್ಯಾಗ ಇರುದಿಲ್ಲ ನೋಡ್ರಿ, ಸೀದಾ ಹೋಗ್ಬಿಡ್ತೀನಂತ್ರಿ.
ಆಯ್ತು ತಗೋ, ಮುಂದೆ ಆದಾಗ ನಾ ಎಲ್ಲ ವಿಚಾರ ಮಾಡ್ಕೋತೀನಂತ ನಡಿ. ಒಳ ನಡಿ, ಹೋಗಿ ಜಳಕ ಅದು ಮಾಡಿ ನಾಷ್ಟ ಅದು ಮಾಡಿ ಹೋಗು. ಏ ಮಂಜ ಬಾರ್ಲ, ನಿನಗೆ ಜಳಕ ಮಾಡಿಸ್ತೀನಂತೆ, ಜಳಕ ಮಾಡಿಂದ ನಾಷ್ಟ ಅದು ಹಾಕೊಡ್ತೀನಂತ ನಡಿ.
ಆ.
ಅಜ್ಜಿ, ಅವ್ವ ನೋಡಲ್ಲ, ಹ್ಯಾಂಗ ನೋಡಾಕತ್ತ. ನಾವ್ ಅಲ್ಲ.
ಏ, ಬಾರಲ್ಲ ಆಕೆ ನಿಮ್ಮವ್ವ ಏನು ಹುಲಿ ಏನು ಸೇಮ? ಬಾ, ನಾ ಅದೇನ್ಲ. ಆಕೆಗೆ ಯಾಕೆ ಅನ್ಸ್ತಿ ಯಾಪರಿ? ಆಕೆ ಏನ್ರ ಮಾಡಲ್ಲ, ಅದೇನು ಬಾ. ಮಾತಲ್ಲಿ ಕೊಡ್ಸ್ಕೊಬಾ, ನಡಿ. ಜಳಕ ಮಾಡಿ ನಡಿ ಮೊದಲು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ನಮ್ಮ ಚಾನಲನ್ನು ಯಾರು ಹೊಸ್ದಾಗಿ ನೋಡಾಕತ್ತಿದ್ರ ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡ್ಕೊತಾ ಇರ್ರಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ರೀ. ಅತ್ತೆ ಸೊಸಿ ಅಂತಂದ್ಮ್ಯಾಗ ಮತ್ತು ಉಸಿರು ಕೂಡದ ಅಂತಂದ್ಮ್ಯಾಗ ಒಂದು ಮಾತು ಬರುತ್ತಾ, ಒಂದು ಮಾತು ಹೋಗುತ್ತೆ ರೀ. ಅದನ್ನು ದೊಡ್ಡದು ಮಾಡ್ಕೋತಾ ಹೋಗ್ಬಾರ್ದು. ಅಲ್ಲೇ ಸ್ವಲ್ಪ ಇರಕ್ಲಿ ಅದನ್ನು ಚೂಟ್ ಎಲ್ಲ ಸರಿಪಡಿಸಿಡ್ಬೇಕು ರೀ ಅಂತ ಅನ್ನೋದು ನನ್ನ ಅಭಿಪ್ರಾಯ ರೀ. ಹಂಗೆ ನನ್ನ ಸೊಸಿಗೆ ಒಂದಿಟ್ಟು ಬುದ್ಧಿ ಮಾತು ಹೇಳಿ ಮಾಡಿ ಆಕಿನೂ ಸಮಾಧಾನ ಮಾಡಿ ನೋಡ್ರಿ ಈಗತ್ರ ರೀ. ಎಲ್ಲರೂ ಸೊಸೆ ಒಂದಿಟ್ಟು ಸಿಟ್ಟಿಗೆ ಏರೋದು ಸಹಜ ರೀ. ಅವ್ರಿಗೆ ತಿಳಿಸಿ ಮಾಡಿ ಹೇಳ್ಬೇಕ್ರಿ ನಾವು. ಅವರು ಸಿಟ್ಟಿಗೆ ಬರ್ತಾರೆ ಮಾಡ್ತಾರೆ, ಹಂಗಂತ ನಾವು ಸಿಟ್ಟಿಗೆ ಬರಕ್ಕೆ ಹೋಗ್ಬಾರ್ದು ರೀ. ಅವ್ರಿಗೆ ಅರ್ಥ ಆಗೋ ಥರ ಹೇಳಿ ಮಾಡಿ ಅವ್ರಿಗೆ ಸಮಾಧಾನ ಪಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತು ಈ ವಿಡಿಯೋ ಅಂತಂದ್ಬಿಟ್ಟು. ಹಿಂಗೆ ಒಂದು ಲೈಕ್ ಕೊಡಿರಿ.